Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ recipe ಬಂದು ಪಾಲಕ್ ಸೊಪ್ಪಿನ ಪಪ್ಪು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಪಾಲಕ್ ಸೊಪ್ಪನ್ನು ನಾಲ್ಕು ಸಲ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನಂತರ ಬದನೆಕಾಯಿ ನೋಡಿ ಕಟ್ ಮಾಡಿರೋದನ್ನು ಒಂದು ಎರಡು ಹಾಕ್ತಾಯಿದ್ದೀನಿ. ಹೋಳುಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ತೊಗರಿಬೇಳೆ ಒಂದು ಕಪ್ಪು ಮುಕ್ಕಾಲು ಭಾಗ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಚೆನ್ನಾಗಿ ಹಾಕಿದರೆ ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ ಫ್ರೆಂಡ್ಸ್, ಪಪ್ಪುಗೆ ಚೆನ್ನಾಗಿರುತ್ತೆ ಸಾಂಬಾರು. ಆನಂತರ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈ ಮೂರು ಟೊಮೆಟೊ, ಒಂದು ಗೋಳಿ ಗಾತ್ರ ಹುಣಸೆ ಹಣ್ಣು, ಒಂದೂವರೆ ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿರೋದು, ಒಂದು ಈರುಳ್ಳಿ, ಇಷ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಅರಿಶಿನ ಅರ್ಧ ಸ್ಪೂನು, ಮೊಸಪ್ಪಿನ ಪುಡಿ ಎರಡು ಸ್ಪೂನು, ಈಗಾಗಲೇ ನಾನು ವಿಡಿಯೋದಲ್ಲಿ ಬಿಟ್ಟಿದ್ದೀನಿ. ಖಾರದ ಪುಡಿ ಎರಡು ಸ್ಪೂನು. ಮೊಸಪ್ಪಿನ ಪುಡಿ ನೀವು ಮಾಡಲಿಲ್ಲ ಅಂತಂದರೆ ನಿಮ್ಮನೇಲಿರುವಂತಹ ಮಸಾಲೆ ಪುಡಿ ಇರುತ್ತಲ್ಲ ಫ್ರೆಂಡ್ಸ್, ಮಿಕ್ಸ್ ಮಸಾಲೆ ಪುಡಿ, ಅದನ್ನೇ ಹಾಕ್ಕೋಬೋದು. ಅಂದರೆ ಖಾರ ಮಿಕ್ಸ್ ಮಾಡದೇ ಇರೋದಂತ ಆದರೆ ಆಗುತ್ತೆ ಫ್ರೆಂಡ್ಸ್. ಮತ್ತು ಜೀರಿಗೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಮುಖ್ಯ ಫ್ರೆಂಡ್ಸ್, ಜೀರಿಗೆ ಹಾಕಲೇಬೇಕು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರುಚಿ ಕೊಡುತ್ತೆ. ಈಗ ಒಂದೂವರೆ ಚಂಬು ನೀರು ಹಾಕ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಈ ಚೆಂಬಲ್ಲಿ ಒಂದೂವರೆ ಚೆಂಬು ನೀರು ಫ್ರೆಂಡ್ಸ್. ತುಂಬಾ ನೀರು ಹಾಕಬೇಡಿ, ಗಟ್ಟಿ ಇದ್ರೇ ಪಪ್ಪು ಚೆನ್ನಾಗಿರೋದು. ನೋಡಿ, ಸೊಪ್ಪು ತೋಯುವಷ್ಟು ನೀರು ಮಾತ್ರ ಹಾಕಿದ್ದೀನಿ, ಇಷ್ಟೇ ಹಾಕಬೇಕಾಗಿರೋದು, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ, ಸೌಟಲ್ಲಿ ಹಂಗಂದರೆ ಸೊಪ್ಪು ತೊಯ್ಯುವಷ್ಟು ನೀರು ಇದೆ ಅಷ್ಟೇ ಫ್ರೆಂಡ್ಸ್. ಈಗ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈಗ ಸ್ಟವನ್ನು ಹಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುಕ್ಕರನ್ನು ಮೂರು ವಿಷಲ್ ಕೂಗಿಸಿದ್ದೀನಿ. ನೋಡೋಣ ಯಾವ ರೀತಿ ಬೆಂದಿದೆ ಅಂತ. ನೋಡಿ ನೋಡಿ ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದೋಗಿದೆ. ಈಗ ನಾವು ನೀರು ಈ ಪಾತ್ರೆಗೆ ಬಗ್ಗಿಸ್ಕೊಂಡ್ಬಿಡೋಣ. ಬೇಳೆ ಒಂದು ಕಡೆ, ನೀರೊಂದು ಕಡೆ.
ನೋಡಿ ಫ್ರೆಂಡ್ಸ್, ನೀರು ಒಂದು ಕಡೆ ತೆಗೆದಿದ್ದೀನಿ. ಸೊಪ್ಪು ಬೇಳೆ ಕುಕ್ಕರಲ್ಲೇ ಇದೆ. ನೋಡಿ, ಈ ಥರ ಮಸಿಯೋ ಕಡ್ಡಿ ಸಿಗುತ್ತೆ ನಿಮಗೆ, ಇದ್ದರೆ ಮನೆಯಲ್ಲೇ ಉಪಯೋಗಿಸಿ, ಇಲ್ಲ ಅಂದರೆ ನೋಡಿ ಸೌಟಲ್ಲೇ ನೀವು ಈ ರೀತಿ ಹಿಡ್ಕೊಂಡು ಹೀಗೆ ಮಸಿಬೋದು, ಹೀಗೆ ಮಸೀರಿ. ಇಲ್ಲ ಅಂದರೆ ನೋಡಿ ಈ ರೀತಿ ಏನಾದರೂ ಮಸಿಯೋ ಕಡ್ಡಿ ಇದ್ದರೆ ಮಸಿಯೋ ಕಡ್ಡಿಯಿಂದ ನೀಟಾಗಿ ಈ ರೀತಿ ಚೆನ್ನಾಗಿ ಮಸಿಬೇಕು ಫ್ರೆಂಡ್ಸ್. ಈ ರೀತಿ ಮಸಿಬೇಕು, ನುಣ್ಣಗೆ ಮಸಿದು ಬಿಡಬೇಕು. ಮಸಿತಾ ಮಸಿತಾ ನೀರನ್ನು ಬೇಕಂತಂದಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಸಿಬೇಕು. ಚೆನ್ನಾಗಿ ಮಸಿಯೋ ತನಕ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಸಿಬೇಕು, ಇನ್ನೂ ಚೆನ್ನಾಗಿ ಮಸಿಬೇಕು ಫ್ರೆಂಡ್ಸ್. ಈಗ ತುಂಬ ಗಟ್ಟಿ ಆಯ್ತಲ್ಲ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಸಿದ್ರೆ ತುಂಬಾ ನುಣ್ಣಗಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನುಣ್ಣಗಾಗೋಗಿದೆ. ಈಗ ನೀರನ್ನು ನಾವು ಅರ್ಧ ಹಾಕ್ಕೊಂಬಿಡೋಣ. ಅರ್ಧ ಹಾಕ್ಕೊಂಡು ಮಸಿಯೋಣ. ನೋಡಿ ಫ್ರೆಂಡ್ಸ್, ಮಸಿಯೋದು ಈ ರೀತಿ ಮಸಿಬೇಕು. ಮಸಿಯೋದು ತೋರಿಸ್ಲಿಲ್ಲ ಅನ್ಕೋಬೇಡಿ, ಈ ರೀತಿ ಮಸಿಬೇಕು ಫ್ರೆಂಡ್ಸ್. ವಿಡಿಯೋ ಜಾಸ್ತಿ ಆಗುತ್ತೆ ಅಂತ ಮಸಿಯೋದನ್ನು ಜಾಸ್ತಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ನುಣ್ಣಗಾಗ್ಬಿಡ್ತು. ಈಗ ನೋಡಿ, ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಬೇಯಿಸುವಷ್ಟರಲ್ಲಿ ಗಟ್ಟಿ ಆಗ್ಬಿಡುತ್ತೆ ಫ್ರೆಂಡ್ಸ್ ಸಾಂಬಾರು. ಈಗ ನೀರನ್ನೆಲ್ಲ ಅದರೊಳಗೆ ಹಾಕಿ ಇನ್ನು ಒಂದು ನಿಮಿಷ ಹಾಗೆ ಮಸಿದ್ಬಿಟ್ಟು ನೋಡಿ ಫ್ರೆಂಡ್ಸ್, ಈಗ ಈ ಸಾಂಬಾರಿಗೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಣ. ಇವಾಗ ಸಾಂಬಾರಿಗೆ ಒಗ್ಗರಣೆ ಕೊಡೋಣ ಫ್ರೆಂಡ್ಸ್. ನೋಡಿ, ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ನೋಡಿ, ಪಾತ್ರೆಗೆ ಆಯಿಲನ್ನು ಈ ರೀತಿ ಹನ್ನಿ, ಯಾಕಂದರೆ ಪಾತ್ರೆ ಕಪ್ಪಗಾಗ್ದಿರ ಇರಬೇಕಂದ್ರೆ ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಕಟ್ ಮಾಡಿರುವಂತಹ ಈರುಳ್ಳಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಒಣಗಿರೋದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಸಿದಿಲ್ಲ, ನಮ್ಮ ಮನೇಲಿ ಖಾಲಿಯಾಗಿದೆ. ಒಂದು ಚೂರೇ ಚೂರು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಎಣ್ಣೆ ಸಪ್ಪೆ ಇರುತ್ತೆ, ಅದರಿಂದಾಗಿ ಸಾಂಬಾರು ರುಚಿ ಇರಲ್ಲ ಅಂತಾರೆ ದೊಡ್ಡವರು. ಹಾಗಾಗಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನಮ್ಮಮ್ಮ ಹಾಗೆ ಹೇಳ್ತಾ ಇದ್ದಿದ್ದು, ನಾನು ಅದಕ್ಕೆ ಆವತ್ತಿಂದ ಅದೇ ಥರ ನಾನು ಮಾಡ್ತೀನಿ.
ನೋಡಿ, ಒಳ್ಳೆ ಈಸಿ recipe ಅಂತಂದರೆ ಅಷ್ಟು ಈಸಿ recipe friends ಇದು. ತುಂಬಾ ಈಸಿ ಅಂತಂದರೆ ಈಸಿ. ಪಾಲಕ್ ಸೊಪ್ಪು ಪಪ್ಪು ತುಂಬಾ ಈಸಿ ಫ್ರೆಂಡ್ಸ್. ಕುಕ್ಕರಲ್ಲಿ ಮೂರು ಸಲ ಕೂಗಿಸಿ ಚೆನ್ನಾಗಿ ಮಸಿದ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ, ಒಗ್ಗರಣೆ ಆಯ್ತು. ಈಗ ಸಾಂಬಾರನ್ನು ಅದಕ್ಕೆ ಬಗ್ಸೋಣ. ಚೆನ್ನಾಗಿ ಕಲಸ್ಬಿಟ್ಟು ಒಂದು ಎರಡು ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್. ತುಂಬ ಹೊತ್ತು ಕುದಿಬಾರ್ದು, ಎರಡೇ ಎರಡು ನಿಮಿಷ ಕುದಿಸೋಣ. ಎರಡು ನಿಮಿಷ ಕುದ್ರೆ ಸಾಕು. ತುಂಬ ರುಚಿಯಾಗಿರುತ್ತೆ ಅಂತಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಅನ್ನ ಸಾರು, ಅನ್ನ ಮುದ್ದೆ ಮತ್ತು ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಪಪ್ಪು ಸೂಪರಾಗಿರುತ್ತೆ. ಅಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತೆಳ್ಳಗೆ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ತೆಳ್ಳಗಿದ್ದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಈ ರೀತಿ ಗಟ್ಟಿಯಾಗೇ ಇರಬೇಕು ಫ್ರೆಂಡ್ಸ್. ಈಗ ಒಂದೆರಡು ನಿಮಿಷ ಕುದೀಲಿ ಫ್ರೆಂಡ್ಸ್. ತಲ ಹತ್ತದಿರ ಸೌಟಲ್ಲಿ ಕಲಿಸ್ತಾ ಇರಬೇಕು ಫ್ರೆಂಡ್ಸ್. ಎರಡು ನಿಮಿಷ ತಲ ಹತ್ತುತ್ತೆ ಸಾಂಬಾರು. ಒಗ್ಗರಣೆ ಕೊಟ್ಟಾದಮೇಲೆ ಸೌಟಲ್ಲಿ ಕಲಸಿ ಒಂದು ಎರಡು ನಿಮಿಷ ಕುದಿಸಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಹೇಗೆ ಕುದೀತಾ ಇದೆಯಾ ಸಾಂಬಾರು. ಈ ರೀತಿ ಕುದ್ರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಹಾರೋ ಅಷ್ಟರಲ್ಲಿ ಇನ್ನೂ ಗಟ್ಟಿ ಬರುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ತುಂಬಾ ರುಚಿಯಾಗಿರುತ್ತೆ. ಮಾಡಿ. ಆಯಿತು ಫ್ರೆಂಡ್ಸ್, ಸ್ಟವ್ ಆಫ್ ಮಾಡ್ತೀನಿ ಇನ್ನು. Thank you.